ಈ ಫೋಟೋ ನಂಗೆ ಬೇಕು ಹಿಡಿಯೋ ನಮ್ಮೂರವರು.
ನಾನೇ.
ಓಕೆ.
ಈ ಪಕ್ಕನ.
Okay sir.
Yes sir.
ಈ ಕಡೆ ಈ ಕಡೆ. చెప్పండి చెప్పండి చెప్పండి.
ಬಸಣ್ಣ ಈ ಪಕ್ಕ.
ಓಕೆ, ಇವಾಗ చూడు. ನಿಲ್ಸ್ಕೊಂಡು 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 ಸರ್ ಸರ್ ಇವಾಗ చూడండి ಅಂತ ಅಂಜನಾ.
ಸೋಮ ಒಂಚೂರು ಮೊಬೈಲು, ಸೋಮವಾರ ಒಂಚೂರು ಮೊಬೈಲು. ಆಗಿರಿ ಆಗಿರಿ ಆಗಿರಿ, ಒಂದು ನಿಮಿಷ ಆಗಿರಿ.
ಸತೀಶ ಅಣ್ಣ ಈ ಪಕ್ಕ.
ಕೃಷ್ಣಾರೆಡ್ಡಿ ಇವಾಗ చూಡಡ.
ಆಗಿರಿ ಆಗಿರಿ ಸರ್.
ನಾವು ನಿಕ್ಕೊಂಡು ಬರ್ತಲ್ಲ ನಾನು.
ಆಗಿರಿ ಸರ್, ಈ ಕಡೆ ನೋಡಿ.
ಸರ್ ಈ ಕಡೆ ಸರ್.
ಆಗಿರಿ ಆಗಿರಿ ಆಗಿರಿ.
ನೆಕ್ಸ್ಟ್ ರಿಟೈರ್ಡ್.
Okay sir.
ಇವ್ರು ಆಂಜನ.
ಸಲ ಬಂದು ಕೊಡ್ತೀನಿ.
ಆಗ್ತಿರತ್ಕ ಬಂದು ಹೇಳ್ಸಿಲ್ಲ ಬರಬೇಕು ಬಂದು.
ತಾಲೂಕಿನ ಎಲ್ಲ ರೈತ ಬಾಂಧವರಲ್ಲಿ ವಿನ್ನವಿಸ್ಕೊಳ್ಳೋದೇನೆಂದರೆ, ಈಗಾಗಲೇ ಇನ್ನೊಂದು ಇಪ್ಪತ್ತು ವರ್ಷದಿಂದ ಇದಕ್ಕೆ ಮೊದಲು ಇಪ್ಪತ್ತು ವರ್ಷದ ಮೊದಲು ಏನು ಕಾಂಗ್ರೆಸ್ ಆಡಳಿತದಲ್ಲಿತ್ತ ಈ ಸಂಸ್ಥೆ, ಆ, ಈ ಸಂಸ್ಥೆನ ಲಾಸ್ ಲಾಸಿಗೆ ತಗೊಂಡು ಹೋಗ್ಬಿಟ್ಟಿದ್ರು. ಕಳೆದ ಇಪ್ಪತ್ತು ವರ್ಷಗಳಿಂದ ಬಿ ಜೆ ಪಿ ಅಧಿಕಾರಕ್ಕೆ ಬಂದ ಮೇಲೆ ನಮ್ಮ ಪಿ ಎಲ್ ಡಿ ಬ್ಯಾಂಕು ಈಗ ಲಾಭದಾಯಕವಾಗಿ ಮುನ್ನಡೀತಾ ಇದೆ. ಆಗ ಏನು ಇಪ್ಪತ್ತು ವರ್ಷಗಳ ಹಿಂದೆ ಸ್ಟಾರ್ಟ್ ಆದಂಥ ನಮ್ಮ ರಾಮರೆಡ್ಡಿಯವರ ಕಾಲದಿಂದ, ಆ, ಬನ್ನಳ್ಳಿ ರಾಮರೆಡ್ಡಿಯವರ ಕಾಲದಿಂದ ಸಹ ಏನು ಬಿ ಜೆ ಪಿ ಅಧಿಕಾರಕ್ಕೆ ಬಂತು, ಆವತ್ತಿಂದ ಇದುವರೆಗೂ ಸತತವಾಗಿ ನಾಲ್ಕು ಬಾರಿ ನಾಲ್ಕು ಬಾರಿ ಇದು ಐದನೇ ಬಾರಿಗೆ ಮತ್ತೆ ಕಾಲಿಡ್ತಾ ಇದ್ದೀವಿ. ಇದುವರೆಗೂ ಸಮಸ್ಯೆ ಮ- ಲಾಭದಾಯಕವಾಗಿ ಮುಂದುವರಿತಾ ಇದೆ. ಇಷ್ಟು ದಿನ ಏನು ಲಾಸ್ ಮಾಡಿದ್ರು ಅದನ್ನೆಲ್ಲ ಭರಿಸ್ಕೊಂಡು ಈಗ ಲಾಭದಾಯಕಕ್ಕೆ ಆ, ಲಾಭದಾಯಕ ಲಾಭದಾಯಕದ ಕಡೆಗೆ ಹೆಜ್ಜೆ ಹೆಜ್ಜೆ ಇಡ್ತಾ ಇದ್ದೀವಿ. ಈಗ ಇನ್ನು ಮುಂಬ ಮುಂಬರುವ ಇದರಲ್ಲೂ ಅಷ್ಟೇ, ಈ ಏನು ಈ ಚುನಾವಣೆ ಇದೆಯೋ ಈ ಚುನಾವಣೆಯಲ್ಲಿ ಬಿ ಜೆ ಪಿಯನ್ನು ಅಧಿಕಾರಕ್ಕೆ ತಂದರೆ ಮತ್ತೆ ಇನ್ನಷ್ಟು ಮುಂದಕ್ಕೆ ಹೋಗ್ಬೋದು. ಇನ್ನೂ ಚ ಏನು ರೈತರಿಗೋಸ್ಕರ ಏನು ಸೌಲಭ್ಯಗಳು ದೊರಕುತ್ತೋ ಅದನ್ನೆಲ್ಲ ಮಾಡೋದಕ್ಕೆ ನಾವು ತಯಾರಾಗಿದ್ದೀವಿ. ದಯವಿಟ್ಟು ನಾವೆಲ್ಲ ರೈತ ಬಾಂಧವರಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ, ಏನು ಸಾಲ ಪಡ್ಕೊಂಡು ಸಾಲಗಾರರ ಕ್ಷೇತ್ರ ಇರ್ಬೋದು, ಜನರ ಕ್ಷೇತ್ರ ಇರ್ಬೋದು, ಎಲ್ಲ ಕ್ಷೇತ್ರಗಳಲ್ಲೂ ಅಷ್ಟೇ ಬಿ ಜೆ ಪಿ ಅಭ್ಯರ್ಥಿಗಳನ್ನು ಬೆಂಬಲಿಸಿ ದಯವಿಟ್ಟು ವೋಟ್ ಮಾಡ್ಬೇಕು ನೀವು. ಯಾಕೆಂದರೆ ಇನ್ನೂ ಈ ಸಂಸ್ಥೆನ ಇನ್ನೂ ಉತ್ತು ಇನ್ನೂ ಉತ್ತುಂಗಕ್ಕೆ ತಗೊಂಡು ಹೋಗಬೇಕು ಅಂತ ಹೇಳ್ಬಿಟ್ಟು ನಾವು ಒಂದು ಈಗ ಒಂದು ಸ್ಕೀಮ್ ಹಾಕ್ಕೊಂಡಿದ್ದೀವಿ. ನೆಕ್ಸ್ಟು ಅದನ್ನು ಅಷ್ಟೇ ಮಾಡ್ತೀವಿ, ಮಾಡೇ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಮ- ಈ- ಈ ಮುಖಾಂತರ ನಿಮಗೆ ತಮ್ಮನ್ನೆಲ್ಲರನ್ನು ಪ್ರಾರ್ಥಿಸ್ಕೊಳ್ತೇನೆ.
ನಮ್ಮ ಸದಸ್ಯರೇ, ಯಾಕಂದರೆ ಪ್ರತಿ ಜನರಲ್ ಬಾಡಿ ಮೀಟಿಂಗಲ್ಲೂ ಸಹ ನಾವು ಪ್ರತಿಯೊಂದು ಸಾಲನೂ ವರ್ಷ ವರ್ಷನೂ ನಾವು ನೋಟಿಸ್ ಕಳಿಸ್ತೀವಿ. ಆ ನೋಟಿಸಲ್ಲೇ ಇರುತ್ತೆ, general body meeting compulsory attend ಮಾಡಬೇಕು, ಲಾವಾದೇವಿ ಇಲ್ಲಿ ಆಗಿರಬೇಕು, ಇಲ್ಲ ಡಿಪಾಸಿಟ್ ಆದರೂ ಇಡಬೇಕು, ಡಿಪಾಸಿಟ್ ಇಟ್ಟು ಬಡ್ಡಿ ಆದರೂ ಸಹ ತಗೊಂಡಿರಬೇಕು, ಅಥವಾ ಸಾಲ ಆದರೂ ತಗೊಂಡು ಸಾಲ ಮರುಪಾವತಿ ಆದರೂ ಮಾಡಿರಬೇಕು. ಹಣ ಸಂದ ಹಣ ಒಂದು ಟ್ರಾನ್ಸ್ಲೇಷನ್ ಮತ್ತು ಜನರಲ್ ಬಾಡಿ ಮೀಟಿಂಗು ಯಾರ್ದು ಇಲ್ಲಿದೆ ಅವ್ರದ್ದು ಪ್ರತಿಯೊಬ್ಬರದ್ದು ಮತ ಇದೆ. ಆ ಮತವನ್ನು ಯಾರೂ ತಪ್ಸೋಕ್ಕಾಗೋದಿಲ್ಲ. ಅದು ಬಿಟ್ಟು ಜನರಲ್ ಬಾಡಿ ಮೀಟಿಂಗ್ ಅಟೆಂಡ್ ಆಗಿದ್ರು ಇಲ್ಲಿ ಟ್ರಾನ್ಸಾಕ್ಷನ್ ಇಲ್ಲ ಅಂದ್ರೂ ಮತ ಇರೋದಿಲ್ಲ. ಅಥವಾ ಟ್ರಾನ್ಸಾಕ್ಷನ್ ಇದ್ದು ಜನರಲ್ ಬಾಡಿ ಮೀಟಿಂಗಲ್ಲಿ ಎರಡು ಬಾ ಮೀಟಿಂಗಲ್ಲಿ ಅಟೆಂಡ್ ಆಗಿಲ್ಲ ಅಂದ್ರೆ ಐದು ವರ್ಷದಲ್ಲಿ ಹೌದು ಮತ ಬರೋದಿಲ್ಲ. ಇದರಲ್ಲಿ ಯಾರದೇ ಒಂದು ಇದೇ ಇದೇನಿರಲ್ಲ. ಎಲ್ರಿಗೂ ಒಂದು ಡೌಟ್ ಬರುತ್ತೆ, ಏನೋ ನಾ ಇಷ್ಟೇ ಓಟ ಇರೋದು, ಒಂಬತ್ತು ಸಾವಿರ ಓಟ್ ಇದೆ, ಒಂಬತ್ತು ಸಾವಿರ ಓಟಲ್ಲಿ ಹಂಗಾದ್ರೆ ಇಷ್ಟೇ ಓಟ ಬರೋದು ಎಲ್ಲ ಎಲ್ಲ ಕ್ಷೇತ್ರಗಳಲ್ಲೂ ಅಂತ ಕ್ವಶನ್ ಇದೆ. ಅದಕ್ಕೆ ನಮ್ಮ ಸದಸ್ಯರ ಕಾರಣ ಆ, ನಮ್ಮ ಮತ ಬಾಂಧವರಲ್ಲಿ ನಾನು ಮತ್ತೊಮ್ಮೆ ಕೇಳ್ಕೊಳ್ತೀನಿ, ಪ್ರತಿ ವರ್ಷವೂ ಟ್ರಾನ್ಸಾಕ್ಷನ್ನು ಮತ್ತು ಸ ಜನರಲ್ ಬಾಡಿ ಮೀಟಿಂಗು ಕಂಪಲ್ಸರಿ ಇಲ್ಲಿ ಯಾರ್ದು ಇರುತ್ತೋ ಅವ್ರದ್ದು ಯಾರ್ದು ಯಾರು ಮತನೂ ತಪ್ಸೋಕ್ಕಾಗೋದು. ಅವ್ರದ್ದು ಕಂಪಲ್ಸರಿ ಮತ ಮತ ಇರುತ್ತೆ. ಯಾರ್ದಿದೆ ಇವತ್ತು ಅದು ಪ್ರಾಮಾಣಿಕವಾಗಿ ನೂರಕ್ಕೆ ನೂರು ಸತ್ಯ, ಅದು ಪ್ರಾಮಾಣಿಕವಾಗಿ ಕೆಲಸ ಆಗಿದೆ. ಯಾಕಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಒಂದು ವರ್ಷದ ಹಿಂದೆನೇ ಕಟ್ ಆಫ್ ಡೇಟ್ ಆಗಿದೆ. ಈ ಸಲ ಯಾವಾಗಲೂ ಒಂದು ತಿಂಗಳು ಇರೋಹಾಗೆ ಕಟ್ ಆಫ್ ಡೇಟ್ ಆಗ್ತಾಯಿತ್ತು. ಆದರೆ ಈ ಸಲ ಚುನಾವಣಾ ಒಂದು ನೀತಿ ಏನಿದೆಯೋ ಗೊತ್ತಿಲ್ಲ, ಒಂದು ವರ್ಷ ಅಂದರೆ ನಾಲ್ಕು ವರ್ಷದ ಟ್ರಾನ್ಸಿಷನ್ ಏನಿದೆ ಆ.
ಈ ದಿನ ಈ ಪಿ ಎಲ್ ಡಿ ಬ್ಯಾಂಕಿನ ಒಂದು ಚುನಾವಣಾ ನಿಮಿತ್ತ ಇವತ್ತು ನಾಮಪತ್ರಗಳನ್ನು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಬೆಂಬಲಿತ ಅಭ್ಯರ್ಥಿಗಳು ಇವತ್ತು ಎಲ್ಲ ಕ್ಷೇತ್ರದಿಂದಲೂ ಕೂಡ ನಾವೆಲ್ಲರೂ ಸೇರಿ ಕಣಕ್ಕೆ ಇಳಿಸ್ತಾ ಇದ್ದೇವೆ.
ಬಾ ಮೈನಾ ಈ ಕಡೆ. ಕ್ರಿಸ್ಮಸ್.
ಹಾಗೆ ಸಮಂದೂರು ಸಾಲಗಾರರ ಕ್ಷೇತ್ರದಿಂದ ಜೆ ಸತೀಶ್ ಕುಮಾರ್ ಅವರನ್ನು ಪರಿಶಿಷ್ಟ ಜಾತಿಗೆ ಮೀಸಲಾಗಿರ್ತಕ್ಕಂಥ ಕ್ಷೇತ್ರ, ಈ ಒಂದು ಕ್ಷೇತ್ರದಿಂದ ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಸತೀಶ್ ರವರನ್ನು ಕಣಕ್ಕೆ ಇಳಿಸ್ತಾ ಇದ್ದೇವೆ. ಹಾಗೆ ಸಾಲಗಾರ ಅಲ್ಲದ ಕ್ಷೇತ್ರ ಇದು ತಾಲೂಕಿನಾದ್ಯಂತ ಬರ್ತಕ್ಕಂಥ ಒಂದು ಕ್ಷೇತ್ರ. ಈ ಕ್ಷೇತ್ರಕ್ಕೆ ನಮ್ಮ ಯುವ ನಾಯಕರಾದಂಥ ನಮ್ಮ ಹರೀಶ್ ಅವರನ್ನು ಕಣಕ್ಕಿಳಿಸ್ತಾ ಇದ್ದೇವೆ. ಇವತ್ತು ಈ ಸಾರಿ ನಾವು ಸಮಂದೂರು ಪಂಚಾಯತಿನಿಂದ ಈ ಒಂದು ಸಹಕಾರ ಬ್ಯಾಂಕಿನ ಚುನಾವಣೆಯಲ್ಲಿ ಇಬ್ಬರು ಅಭ್ಯ ಅಭ್ಯರ್ಥಿಗಳನ್ನು ನಾವು ಕಣಕ್ಕಿಳಿಸ್ತಾ ಇದ್ದೇವೆ. ಅವರು ಜಯಶೀಲರಾಗಿ ಬರೋದಕ್ಕೆ ನಮ್ಮೆಲ್ಲ ನಾಯಕರು ಕೂಡ ಚುನಾವಣೆ ಆದರೂ ಕೂಡ ನಾವು ಪಣತೊಟ್ಟು ಕೆಲಸ ಮಾಡ್ತೇವೆ. ಈ ಒಂದು ಬ್ಯಾಂಕಿನಲ್ಲಿ ನಮ್ಮೆಲ್ಲ ಹಿರಿಯರು ಇವತ್ತು ಬಿ ಜೆ ಆಂಜನಪ್ಪನವ್ರು ಇರ್ಬೋದು, ಮುಗಳೂರು ಆಂಜನಪ್ಪನವರು, ಹಾಗೆ ನಮ್ಮ ಸೋಮಣ್ಣವರು ಎಲ್ಲರೂ ಕೂಡ ಆ ಒಂದು ಉತ್ತಮ ರೀತಿಯಲ್ಲಿ ಈ ಒಂದು ಸಹಕಾರ ಸಂಘವನ್ನು ಅಭಿವೃದ್ಧಿಪಡಿಸ್ತಾ ತಗೊಂಡು ಬಂದಿದ್ದಾರೆ. ಆ ದೃಷ್ಟಿಯಿಂದ ಯಾವುದೇ ಕಾರಣಕ್ಕೂ ಚುನಾವಣೆ ನಡೆಯಲ್ಲ ಅಂತ ನಾನು ಅಂದ್ಕೊಂಡಿರ್ತೀನಿ. ಯಾಕಂದರೆ ಉತ್ತಮವಾದಂಥ ಕೆಲಸ ಮಾಡಿದ್ದಾರೆ. ಮುಂದೆ ಕೂಡ ಅವರು ಒಳ್ಳೆಯ ಕೆಲ ಕೆಲಸವನ್ನು ಮಾಡುವಂಥ ಒಂದು ಟೀಮು ಈ ಒಂದು ಸಹಕಾರ ಸಂಘದಲ್ಲಿದೆ. ಇವತ್ತು ಆನೇಕಲ್ ತಾಲೂಕಿನಾದ್ಯಂತ ಎಲ್ಲ ಸಹಕಾರ ಸಂಘಗಳಲ್ಲೂ ಕೂಡ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಒಂದು ಆಡಳಿತ ಹೆಚ್ಚಿಗೆ ಇದೆ. ಯಾಕೆಂದರೆ ಇವತ್ತು ಆ ಒಂದು ಸಹಕಾರ ಕ್ಷೇತ್ರದಿಂದ ನೇರವಾಗಿ ರೈತ ಬಂಧುಗಳಿಗೆ ಸಹಕಾರ ಕೊಡ್ತಕ್ಕಂಥ ಒಂದು ಕ್ಷೇತ್ರ. ಒಂದು ಆಡಳಿತ ವ್ಯವಸ್ಥೆ ಹೇಗಿರ್ತದೆ ಅಂದರೆ, ಆ ಒಂದು ರೈತರ ಮಧ್ಯೆ ಕೆಲಸ ಮಾಡ್ತಕ್ಕಂಥದ್ದು, ನೇರವಾಗಿ ನಾವು ಯಾವುದೇ ಒಂದು ಅನುದಾನ ಇದ್ದರೆ ನೇರವಾಗಿ ತಲುಪಿಸುವಂಥದ್ದು, ಒಂದು ಸಾಲ ಸೌಲಭ್ಯ ಇರ್ಬೋದು, ಒಡವೆ ಸಾಲ ಇರ್ಬೋದು, ರೈತರಿಗೆ ಯಾವುದೇ ಒಂದು ಚಪ್ರ ಹಾಕೋದಕ್ಕೆ ಸಾಲ, ಕೋಳಿ ಸಾಕಾಣಿಕೆ ಸಾಲ, ಇತರೆ ಎಲ್ಲ ಒಂದು ವಿಷಯದಲ್ಲೂ ಕೂಡ ಇದಂತೂ ಇವತ್ತು ಪಿ ಎಲ್ ಡಿ ಬ್ಯಾಂಕು ತಾಲೂಕಿನಾದ್ಯಂತ ಒಂದು ಉತ್ತಮ ರೀತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಸಂಘ. ಹಲವಾರು ಯೋಜನೆಗಳಿಗೆ ಇವತ್ತು ರೈತರಿಗೆ ಸಹಾಯ ಮಾಡುವಂಥ ಕ್ಷೇತ್ರ. ಹಾಗೆ ಇಲ್ಲಿ ಇರ್ತಕ್ಕಂಥ ಟೀಮ್ ಕೂಡ ಒಂದು ಉತ್ತಮ ರೀತಿಯಲ್ಲಿ ಕೆಲಸ ಮಾಡ್ತಾ ಅಭಿವೃದ್ಧಿ ಪಡಿಸ್ತಾ ಈ ಸಂಘವನ್ನು ಮುಂದೆ ತಗೊಂಬರ್ತಾ ಇದ್ದಾರೆ. ಮುಂದೆನೂ ಕೂಡ ಎಲ್ಲ ನಮ್ಮದೇ ಆದಂಥ ಟೀಮು ಜಯಶಾಲಿಯಾಗಿ ಬರಲಿ, ಈ ಸಹಕಾರ ಸಂಘ ಮತ್ತಷ್ಟು ಉತ್ತುಂಗಕ್ಕೆ ಏರಲಿ ಅಂತ ಆಶೆ ಒಂದು ಶುಭವನ್ನು ಕೋರ್ತಾ ಎಲ್ಲ ಇಲ್ಲಿ ನಿಂತಿರ್ತಕ್ಕಂಥ ಎಲ್ಲ ನನ್ನ ಅಭ್ಯರ್ಥಿಗಳಿಗೆ ಶುಭ ಆಗಲಿ ಅಂತೇಳಿ ಶುಭ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲ ಅಭ್ಯರ್ಥಿಗಳು ಹದಿಮೂರಕ್ಕೆ ಹದಿಮೂರು ಗೆಲ್ಲುವ ವಿಶ್ವಾಸ ನಮಗಿದೆ. ಈ ಒಂದು ಮತ್ತೆ ಈ- ಈ ದಿನ ತುಂಬ ವಿಶೇಷವಾದ ದಿನ. ಏನು ಡಿಸೆಂಬರ್ ಇಪ್ಪತ್ತೈದು ನಮ್ಮ ಅಜಾತ ಶತ್ರು ಭಾರತ ರತ್ನ ವಾಜಪೇಯಿ ಅವರ ಜನ್ಮದಿನಾಚರಣೆಯನ್ನು ಸಹ ವಿಶೇಷವಾಗಿ ಆಚರಣೆ ಮಾಡ್ತಾ ಇದ್ದೇವೆ. ಈ ಒಂದು ವಿಶೇಷ ದಿನದಂದು ಸಹ ನಾವು ಬ ಪಿ ಎಲ್ ಡಿ ಬ್ಯಾಂಕ್ಗೆ ನಾಮನಿರ್ದೇಶನಗಳ ಇದು ಚುನಾವಣೆಗೆ ಈ ಒಂದು ಆಕಾಂಕ್ಷಿಗಳು ಎಲ್ಲರೂ ಸಹ ಇವತ್ತು ಅಪ್ಲಿಕೇಶನ್ ಹಾಕಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಎಲ್ಲ ಹದಿಮೂರಕ್ಕೆ ಹದಿಮೂರು ಜನ ಗೆಲ್ಲುವ ವಿಶ್ವಾಸ ನಮಗಿದೆ.
ಸಹಕಾರಿ ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕು ಸುಮಾರು ಹದಿನೈದು ವರ್ಷಗಳಿಂದ ಭಾರತೀಯ ಜನತಾ ಪಾರ್ಟಿ ಇಲ್ಲಿ ಅಧಿಕಾರ ಮಾಡ್ತಾ ಇದೆ. ಯಾಕೆ ಅಂದರೆ ಹಿಂದೆ ಈ ಬ್ಯಾಂಕು ಸ್ವಲ್ಪ ಭಾಳ ಸಾಲ ಇದ್ದು ದಿವಾಳಿ ಆಗುವಂಥ ಸ್ಥಾನಕ್ಕೆ ಹೋಗಿತ್ತು. ಹಾಗಾಗಿ ಈ ಒಂದು ಹದಿನೈದು ವರ್ಷಗಳಿಂದ ಬಿ ಜೆ ಆಂಜನಪ್ಪನವ್ರು ಇರ್ಬೋದು, ಮುಗಳೂರು ಆಂಜನಪ್ಪನವ್ರು ಇರ್ಬೋದು, ಸೋಮಶೇಖರ್ ರೆಡ್ಡಿ ಅವರು ಇರ್ಬೋದು, ಮತ್ತು ಸತೀಶ್ ಅವರು ಇರ್ಬೋದು, ಆಮೇಲೆ ಪ್ರಭಾಕರ್ ಇರ್ಬೋದು, ಇನ್ನು ಕೆಲವರೆಲ್ಲ ಅಧ್ಯಕ್ಷರಾಗಿದ್ದರು. ಯಾಕೆಂದರೆ ಇದು ಬೆಂಗಳೂರು ದಕ್ಷಿಣ ಸೌತು ಮತ್ತು ಆನೇಕಲ್ ಕ್ಷೇತ್ರ ಎರಡೂ ಹೊಂದ್ಕೊಳ್ತದೆ. ಹಾಗಾಗಿ ಈ ಒಂದು ಹನ್ನೆರಡು ಕ್ಷೇತ್ರಗಳು ಏನಿದೆ, ಈ ಕ್ಷೇತ್ರಗಳಿಂದ ನಮ್ಮ ಪ್ರಾಥಮಿಕ ಕೃಷಿ ಸಹಕಾರಿ ಸಂಘ ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕಿಗೆ ನಮ್ಮದೇ ಆದಂಥ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಸದಸ್ಯರು ಆಯ್ಕೆಯಾಗಿ ಅಧಿಕಾರ ನಡೆಸ್ತಾ ಇದ್ದಾರೆ. ಅದೇ ರೀತಿ ಇವತ್ತು ಸನ್ಮಾನ್ಯ ಕೇಂದ್ರ ಮಾಜಿ ಸಚಿವರಾದಂಥ ನಾರಾಯಣ ಸ್ವಾಮಿ ಅವರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಮಂಡಲದ ಅಧ್ಯಕ್ಷರಾದಂಥ ಮುನ್ರೆಡ್ಡಿಯವರು, ಸುರೇಶ್ ರೆಡ್ಡಿಯವರು ಮತ್ತು ಮುನ್ರಾಜ್ ಗೌಡರು ಮೂರು ಮಂಡಲದ ಅಧ್ಯಕ್ಷರ ನೇತೃತ್ವದಲ್ಲಿ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು, ಮುಖಂಡರು ಸೇರಿ ಇವತ್ತು ಪ್ರಾಥಮಿಕ ಕೃಷಿ ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕಿಗೆ ಇವತ್ತು ನಾಮಿನೇಷನ್ ಮಾಡಿದ್ದಾರೆ. ಖಂಡಿತ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟು ಈ ಸಾರಿನೂ ಸಹ ಭಾರತೀಯ ಜನತಾ ಪಾರ್ಟಿಯ ಒಂದು ಏನು ಪರವಾಗಿ ಇವತ್ತು ನಾಮಿನೇಷನ್ ಅನ್ನು ಮಾಡಿದ್ದಾರೆ. ಎಲ್ಲ ಅಭ್ಯರ್ಥಿಗಳು ಗೆದ್ದು ಬರ್ತಾರೆ. ಮತ್ತೆ ಈ ಕ್ಷೇತ್ರದಲ್ಲಿ ಯಾವುದೇ ರೀತಿ ಇನಾನಿಮಸ್ ಮಾಡ್ತಾ ಇದ್ರು ಯಾವಾಗೂ, ಅದೇ ರೀತಿ ಬ್ಯಾಂಕ್ಗೆ ಖರ್ಚಾಗದೆ ಬ್ಯಾಂಕ್ಗೆ ಹಣವನ್ನು ಉಳಿಸಿ ಅದೇ ರೀತಿ ಇನಾನಿಮಸ್ಸು ಆಗಲಿ, ಒಳ್ಳೇದಾಗಲಿ ಅಂತ ಈ ಸಮಯದಲ್ಲಿ ನಾಮಿನೇಷನ್ ಮಾಡಿರ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳಿಗೆ ಒಳ್ಳೇದಾಗಲಿ. ಮತ್ತೊಮ್ಮೆ ಈ ಬ್ಯಾಂಕಿಗೆ ಆಯ್ಕೆಯಾಗಿ ಈ ಬ್ಯಾಂಕು ಒಳ್ಳೆ ರೈತರ ಪರವಾಗಿ ಕೆಲಸ ಮಾಡಿ ರೈತರಿಗೆ ಸಿಗುವಂಥ ಸಾಲ ಸೌಲಭ್ಯಗಳನ್ನು ಆ ರೈತರಿಗೆ ಸಿಗುವಂತೆ ಮಾಡಿ ಇನ್ನೂ ಹೆಚ್ಚಿಗೆ ರೈತರಿಗೆ ಸಾಲವನ್ನು ತಂದುಕೊಳ್ಳಿ. ಮತ್ತು ಇಲ್ಲಿ ಎಫ್ ಡಿಯನ್ನು ಇಕ್ಕೋದಕ್ಕೆ ಗ್ರಾಹಕರ ಹತ್ರ ಸಹಕಾರ ಮಾಡಿ ಎಫ್ ಡಿಯನ್ನು ಕಟ್ಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತು ನಾಮಿನೇಷನ್ ಮಾಡಿರುವಂಥ ಎಲ್ಲ ಅಭ್ಯರ್ಥಿ ಅಭ್ಯರ್ಥಿಗಳಿಗೆ ಶುಭವನ್ನು ಕೋರ್ತಾ ಈ ಪ್ರಾಥಮಿಕ ಕೃಷಿ ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕು ಒಳ್ಳೆಯ ಲಾಭವನ್ನು ಗಳಿಸೋ ನಿಟ್ಟಿನಲ್ಲಿ ರೈತರ ಪರವಾಗಿ ಏನು ಎಲ್ಲ ಅಧ್ಯಕ್ಷರು ಇಲ್ಲಿರ್ತಕ್ಕಂಥವ್ರ ಹಿಂದೆ ಏನು ಕೆಲಸ ಮಾಡಿದ್ದಾರೆ, ಮುಂದೆ ಬರ್ತಕ್ಕಂಥ ಅಧ್ಯಕ್ಷ ಸದಸ್ಯರು ಕೆಲಸ ಮಾಡಲಿ ಅಂತ ನಾನು ಅವರಿಗೆ ಶುಭವನ್ನು ಹಾರೈಸ್ತೇನೆ. ಧನ್ಯವಾದಗಳು.